Hi, hello, welcome back to Shubha vlogs. ಬನ್ನಿ, ಇವತ್ತು ನಾವು ಸೂಪರಾಗಿ ಬೇಕ್ರಿ ಸ್ಟೈಲಲ್ಲಿ ಮನೇಲೇ ಹೇಗೆ ಬನ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಂಜೆಗೆ ಮಕ್ಕಳಿಗೆ ಕಾಫಿಗೆ ಏನಪ್ಪ ಸ್ನ್ಯಾಕ್ಸ್ ಮಾಡಿಕೊಡೋದು, ಹಾಗೆ ಕಾಫಿಗೆ ಇವಾಗ ಈಗಿನ ಜನ್ರೇಷನಲ್ಲಿ ಹೆಣ್ಮಕ್ಳು ಮನೇಲಿ ಟಿಫನ್ ತಿನ್ನೋದೇ ಕಮ್ಮಿ. ಬ್ರೆಡ್ಡು, ಬನ್ನು, ರಸ್ಕು ಅಂತ ಹೀಗೆ ಏನಾದರೂ ಒಂದು ಕಾಫಿನಲ್ಲಿ ಡಿಪ್ ಮಾಡ್ಕೊಂಡು ತಿಂದ್ಬಿಟ್ಟು ಸುಮ್ಮನೆ ಆಗೋಗ್ಬಿಡ್ತಾರೆ. ಹೊರಗಡೆಯಿಂದ ತಂದು ತಿನ್ನೋದು ಬೇಡ, ಮನೇಲೇ ಮಾಡೋಣ ಅಂತಂದ್ಬಿಟ್ಟು ಮನೇಲೇ ಮಾಡೋದು ಹೇಗೆ ಅಂತ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಸಾಫ್ಟಾಗಿರುವಂಥ ಬನ್ನನ್ನು ಮನೇಲೇ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ವಿತೌಟ್ ಓವನ್ ಇಲ್ಲದೆ ಇರೋ ಸ್ಟೌವ್ ಮೇಲೆ ಮಾಡೋದು ಹೇಗೆ ಅಂತಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಕ್ಲಿಯರಾಗಿ ನೀಟಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೀಟಾಗಿ ನೋಡಿ. ಮೊದಲಿಗೆ ಒಂದು ಬೌಲ್ ತೊಗೊಳೋಣ. ಹಾಗೆ ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ಮೊದಲಿಗೆ ಒಂದು ಬೌಲ್ಗೆ 1 ಕಪ್ಪಷ್ಟು ಹಾಲನ್ನು ತೊಗೊತಾ ಇದ್ದೀನಿ ಮೆಜರ್ಮೆಂಟ್ ಕಪ್ನಲ್ಲಿ. ಸ್ವಲ್ಪ ಉಗುರು ಬೆಚ್ಚಗಿರಲಿ. ಉಗುರು ಬೆಚ್ಚಗಿದ್ದರೆ ನಮಗೆ ಈಸ್ಟ್ ಪೌಡರ್ನ ಯೂಸ್ ಮಾಡ್ತೀವಲ್ವ ಇದಕ್ಕೆ. ನೋಡಿ, ಇದು ಈಸ್ಟ್ ಪೌಡರು. ಇದು ಹೊರಗಡೆ ಪ್ರಾವಿಷನ್ ಸ್ಟೋರಲ್ಲಿ ಎಲ್ಲಿ ಬೇಕಾದರೂ ಸಿಗುತ್ತೆ. ಪ್ಯಾಕೆಟ್ಸ್ ಸಿಗ್ತಾಯಿತ್ತು ಮೊದಲು, ಈಗ ಡಬ್ಬಿ ಮಾಡಿದ್ದಾರೆ. ಈ ಡಬ್ಬಿ ಬರೀ 20 ರುಪೀಸ್ ಅಷ್ಟೇನೆ. ಆಲ್ಮೋಸ್ಟ್ ಇದರಲ್ಲಿ 5 to 6 time ಮಾಡ್ಕೊಬೋದು. ನಾನು ಇದನ್ನು 1 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಇವಾಗ ಸ್ವಲ್ಪ ಉಪ್ಪು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು, ಹಾಗೆ 1 ಟೇಬಲ್ ಸ್ಪೂನಷ್ಟು ಶುಗರ್ನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನಷ್ಟು ಶುಗರು. ಇದನ್ನು ಇವಾಗ ನೀಟಾಗಿ ಒಂದು ಸ್ಪೂನ್ ತೊಗೊಂಡು ಮಿಕ್ಸಪ್ ಮಾಡಿ. ಹಾಲು ಉಗುರು ಬೆಚ್ಚಗಿರಬೇಕು, ಜಾಸ್ತಿ ಬಿಸಿ ಇರಬಾರ್ದು, ಮೊದಲೇ ಹೇಳ್ತಾ ಇದ್ದೀನಿ. ಉಗುರು ಬೆಚ್ಚಗಿರಬೇಕು. ಹಾಗೆ ಈಸ್ಟ್ ಪೌಡರ್ನ ಹಾಕ್ಬಿಟ್ಟು 1 ಟೇಬಲ್ ಸ್ಪೂನು ನೀಟಾಗಿ ಮಿಕ್ಸಪ್ ಮಾಡಿ ಒಂದು ಪ್ಲೇಟನ್ನು ಕವರ್ ಮಾಡಿ ಒಂದು 10 to 15 minutes ಹಾಗೆ ಬಿಟ್ಟರೆ ನೀಟಾಗಿ ಫರ್ಮೆಂಟೇಷನ್ ಆಗುತ್ತೆ. ಒಂದು ಪ್ಲೇಟ್ನ ಕ್ಲೋಸ್ ಮಾಡೋಣ. ಈ ಈಸ್ಟ್ ಪೌಡರ್ನ ಯೂಸ್ ಮಾಡೋದ್ರಿಂದ ಬನ್ನು ತುಂಬಾ ಸಾಫ್ಟಾಗಿ ಬರುತ್ತೆ, ಹಾಗಾಗಿ ಪ್ಲಫಿ ಪ್ಲಫಿ ಆಗಿರುತ್ತೆ. ಅದು ಫರ್ಮೆಂಟೇಷನ್ ಆಗೋಷ್ಟೊತ್ತಿಗೆ ಒಂದು ಬಟ್ಲಿಗೆ ಒಂದು ಕಪ್ಪಷ್ಟು ಇವಾಗ ಹಾಲು ತೊಗೊಂಡಿದ್ದೀವಲ್ಲ, ಹಾಲು ಅರ್ಧ ಕಪ್ಪು, ಮೈದಾ ಹಿಟ್ಟು 1 ಕಪ್ ತೊಗೊಳ್ಳೋಣ. ಬೇಕಿದ್ರೆ ನೀವು ಇದಕ್ಕೆ ಗೋಧಿ ಹಿಟ್ಟು ಕೂಡ ಯೂಸ್ ಮಾಡ್ಕೊಬೋದು. ನಾನು ಮೈದಾ ಹಿಟ್ಟಿನಲ್ಲಿ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಬೇಕಾಗಿದ್ದರೆ ಹೇಳಿ, ಗೋಧಿ ಹಿಟ್ಟಿನಿಂದ ಕೂಡ ಮಾಡಿ ತೋರಿಸ್ತೀನಿ. ಈಗ 1 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಬೆಣ್ಣೆ ಆದರೂ ಸರಿಯೇ, ಹೊರಗಡೆ ಅಂಗಡಿಯಿಂದ ತರೋದಾದರೂ ಸರಿಯೇ, ಬೆಣ್ಣೆ ಯೂಸ್ ಮಾಡೋದ್ರಿಂದ ಕೂಡ ಬನ್ನು ತುಂಬಾ ಸಾಫ್ಟಾಗಿ ಇರುತ್ತೆ. ಹಾಗಾಗಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ 15 ನಿಮಿಷ ಆಗಿದೆ ಆಲ್ಮೋಸ್ಟು. ನೋಡ್ತಾ ಇರ್ಬೋದು ಮೇಲ್ಗಡೆ ಎಲ್ಲನೂ ಈಸ್ಟ್ ಹೇಗೆ ಒಂಥರ ಉಬ್ಬಿರೋ ಥರ ನೊರೆ ನೊರೆ ಥರ ಆಗಿದೆ. ಈ ಥರ ಆಗಬೇಕು. ನೀವು ಉಗುರು ಬೆಚ್ಚಗಿರೋ ಹಾಲಿಗೆ ಈ ಥರ ಹಾಕ್ಕೊಬೇಕು, ಇಲ್ಲ ಅಂತಂತಂತಂದರೆ ಈ ಥರ ಇದಾಗೋದಿಲ್ಲ ಹಾಲು. ಈಗ ಇವಾಗ ನಾವು ಮೈದಾ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ, ಬೆಣ್ಣೆನೂ ಮೈದಾ ಹಿಟ್ಟು, ಅದಕ್ಕೆ ಇವಾಗ ಈ ಹಾಲನ್ನು ಸ್ವಲ್ಪ ಸ್ವಲ್ಪವಾಗಿ ಉಯ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈನಲ್ಲೇ ಮಿಕ್ಸ್ ಮಾಡ್ಕೊಬೋದು. ನಿಮ್ಗೆ ಕೈನಲ್ಲಿ ಮಿಕ್ಸ್ ಮಾಡೋದು ಆಗೋದಿಲ್ಲ, ಮಷಿನ್ಸ್ ಇದೆ ಅಂತಂತಂದರೆ ಬೇಕಿದ್ರೆ ನೀವು ಮಿಷಿನಲ್ಲಿ ಒಂದೇ ಸರಿನೇ ಎಲ್ಲನೂ ಹಾಕ್ಬಿಟ್ಟು ಕೂಡ ಮಿಕ್ಸ್ ಮಾಡ್ಕೊಬೋದು. ನಾನು ನಮ್ಮನೇಲಿ ಓವನ್ ಏನೂ ಇಲ್ಲ, ಹಾಗಾಗಿ ಕೈನಲ್ಲೇ ಮಿಕ್ಸ್ ಮಾಡಿಕೊಂಡು ಸ್ಟೌವ್ ಮೇಲೆ ಮಾಡ್ತಾ ಇರೋದಲ್ವಾ, ನಾನು ಕೈನಲ್ಲೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮ ಹತ್ರ ಏನು ಮಿಕ್ಸರ್ ಕೂಡ ಇಲ್ಲ. ಹಾಲನ್ನು ಹುಯ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏನಾದರೂ ಸ್ವಲ್ಪ ತೆಳುವಾಯಿತು ಅಂತಂತಂದರೆ ತುಂಬಾ ಹಾಗೆ ಒಣ ಹಿಟ್ಟನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ನೀವು. ಮಣೆ ಮೇಲಾದರೂ ಸರಿಯೇ, ಚಪಾತಿ ಇಡುವಂಥ ಮಣೆ ಮೇಲೆ, ಇಲ್ಲಾಂತಂದರೆ ಈ ಥರ ಟೈಲ್ಸ್ ಕಡಪ ಕಲ್ಲಿನ ಮೇಲಾದರೂ ಸರಿಯೇ ಕ್ಲೀನ್ ಮಾಡಿಕೊಂಡು ಅಲ್ಲಿ ಹಾಕ್ಕೊಂಡು ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ನೀಟಾಗಿ ಮಿದ್ಕೊಬೇಕು. ನೀವು ಎಷ್ಟು ಚೆನ್ನಾಗಿ ಅದನ್ನು ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬಂದು ಬರುತ್ತೆ. ಹಾಗಾಗಿ ಸ್ವಲ್ಪ ಒಣ ಹಿಟ್ಟನ್ನು ಸೇರಿಸ್ಕೊತಾ ಇರಬೇಕು. ಹಾಗಾಗಿ ಚೆನ್ನಾಗಿ ನಾದ್ಕೊಬೇಕು. ಕೈನಲ್ಲಿ ನಾದ್ಕೊಳ್ಳೋಣ, ಚೆನ್ನಾಗಿ ಮಿದ್ದಬೇಕು. ಆಗಲೇ ಬನ್ನದು ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರೋದು. ಒಂದು 20 ಮಿನಿಟ್ಸ್ ಹೀಗೆ ಚೆನ್ನಾಗಿ ಕೈನಲ್ಲೇನೆ ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮಾಡಿಕೊಂಡು ಚೆನ್ನಾಗಿ ಹಿಟ್ಟು ಒಂದು ಶೇಪ್ ಬರೋ ಹಾಗೆ ನೀಟಾಗಿ ಎಲ್ಲೂ ಕೂಡ ಒಡಕ್ಲಿ ಗೆರೆ ಇಲ್ಲದೆ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಯಾವುದೇ ಅಡುಗೆ ಆದರೂ ಸರಿಯೇ ತಕ್ಷಣಕ್ಕೆ ಫಟಾಫಟ ಅಂತ ಆಗೋಗೋದಿಲ್ಲ. ತಾಳ್ಮೆಯಿಂದ ಮನ್ಸು ಕೊಟ್ಟು ಮಾಡಿದ್ರೇ ಚೆನ್ನಾಗಾಗೋದು. ನೋಡ್ತಾ ಇರ್ಬೋದಲ್ಲ ಹಸಿಟ್ಟು ಎಷ್ಟು ಚೆನ್ನಾಗಿ ಇದಾಗಿದೆ ಅಂತಂತಂದ್ಬಿಟ್ಟು ಚೆನ್ನಾಗಿ ಈ ಥರ ಇದು ಮಾಡಿಕೊಂಡು ನಾನು ತೋರಿಸ್ತಾ ಇದ್ದೀನಲ್ಲ, ಹೀಗೆ ಮಾಡ್ಕೊಳ್ಳಿ.
ಅಷ್ಟರಲ್ಲಿ ಒಂದು ಬೌಲ್ ತೊಗೊಳ್ಳಿ. ಇದನ್ನು ಇದು ಮಾಡಿಕೊಂಡು ಒಂದು ಬೌಲ್ಗೆ ನೀಟಾಗಿ ಬೆಣ್ಣೆನ ಕೂಡ ಪ್ರೆಸ್ ಸ್ವಲ್ಪ ಸುತ್ತೂ ಸವರ್ಕೊಳ್ಳಿ. ಯಾಕೆ ಅಂತಂತಂದರೆ ಈಗ ಹಿಟ್ಟು ನೋಡ್ತಾ ಇದ್ದೀರಲ್ಲ, ಈಗ ಎಷ್ಟಿದೆ ಅಂತಂತಂದ್ಬಿಟ್ಟು ನೀವೇ ನೋಡ್ತಾ ಇದ್ದೀರಾ. ಇದು ಡಬಲ್ ಸೈಜ್ ಆಗಿರುತ್ತೆ, ಬೇಕಿದ್ರೆ ನೀವೇ ನೋಡಿ. ಫಸ್ಟ್ ಅದಕ್ಕೇನೆ ಬಟ್ಲಿಗೆಲ್ಲ ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಫಸ್ಟು ಬೆಣ್ಣೆನ ಫುಲ್ಲು ಸವರ್ಕೊಂಡು ಬಟ್ಲಿಗೆ ಅದರಲ್ಲಿ ಹಿಟ್ಟನ್ನು ಇಡಬೇಕು ಸೆಂಟ್ರಲ್ಲಿ. ಬೆಣ್ಣೆ ಆದರೂ ಸರಿ, ನಿಮಗೆ ಬೆಣ್ಣೆ ಬೇಡ ಎಣ್ಣೆ ಆದರೂ ಸರಿನೇ, ಬಟ್ ಬೆಣ್ಣೆ ಬೆಳೆಯೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಸಿಟ್ಟಿನಲ್ಲಿಟ್ಟೆ. ಹಾಗೇನೇ ಈಗ ಅದರ ಮೇಲೂ ಕೂಡ ಒಂದು ಕೋಟೆಡ್ ಬೆಣ್ಣೆಯನ್ನು ಸುತ್ತಲೂ ಬಳದ್ಬಿಟ್ಟು ಈಗ ಒಂದು ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಅದರ ಮೇಲೆ ಮುಚ್ಚಿಡೋಣ. ಇದನ್ನು ನಾವು ಒಂದು 1.5 ಅವರ್ 2 ಅವರ್ಸ್ ಇಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ ಬನ್ನು. ಹಾಗಾಗಿ ನೀಟಾಗಿ ಒಂದು ಬಟ್ಟೆ ಕ್ಲೋಸ್ ಮಾಡಿ ಸ್ವಲ್ಪ ಬಿಸಿ ಇರುವಂಥ ಜಾಗದಲ್ಲಿ ಸೈಡಲ್ಲಿ ಇಡಿ. ನಾನು 2 ಅವರ್ಸ್ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದಲ್ಲ, ಡಬಲ್ ಸೈಜ್ ಆಗಿದೆ ಹಿಟ್ಟು. ನಾನು ಇಟ್ಟಿದ್ದ ಹಿಟ್ಟನ್ನು ನೀವು ನೋಡಿದ್ದೀರಾ ಆಲ್ಮೋಸ್ಟು ಈಗ ಎಷ್ಟಾಗಿದೆ ಅಂತಂತಂದ್ಬಿಟ್ಟು. ಹಿಟ್ಟು ತುಂಬಾ ಸಾಫ್ಟಾಗಿದೆ. ಈಗ ಇದನ್ನು ತಗೊಂಡು ಇನ್ನೂ ಒಂದು ಟ್ರಿಪ್ಪು ಕ್ಲೀನಾಗಿ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಬೇಕು. ನೀವು ಚೆನ್ನಾಗಿ ನಾದ್ಕೊಂಡಷ್ಟು ತುಂಬಾ ಚೆನ್ನಾಗಿ ಬರುತ್ತೆ ಬನ್ನು. ಸ್ವಲ್ಪ ಒಣ ಹಿಟ್ಟನ್ನು ಉದುರಿಸ್ಕೊಳ್ಳೋಣ. ಈಗ ನಾದ್ಕೊಳ್ಳೋಣ. ಆಗಲೇ ನಾದ್ಕೊಂಡ್ವಲ್ಲ ಅದೇ ಥರ ಸೇಮ್ ಪೊಸಿಷನಲ್ಲಿ. ಆದರೆ ಇವಾಗ ಒಂದು 10 ಮಿನಿಟ್ಸ್ ನಾದ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಈ ಥರ ಉದ್ದಗೆ ಇದು ಮಾಡಿಕೊಂಡು ಹಸಿಟ್ಟನ್ನ ಎಷ್ಟು ಬೇಕೋ ನಿಮಗೆ ಬನ್ನು ಅಷ್ಟು. ನೀವು ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಕೂಡ ತೊಗೊಳೋದಕ್ಕೆ ಹೋಗ್ಬೇಡಿ, ಏಕೆ ಅಂದರೆ ಮೈದಾ ಹಿಟ್ಟು ಮತ್ತೆ ಉಬ್ಬುತ್ತೆ. ಹಾಗಾಗಿ ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ತೊಗೊಂಡಿದ್ದೀನಿ. ನಮ್ಮದು ಇಡ್ಲಿ ಕುಕ್ಕರ್ ಇರೋದು, ಇಡ್ಲಿ ಕುಕ್ಕರು ತುಂಬ ಚಿಕ್ಕ ಚಿಕ್ಕದು. ಹಾಗಾಗಿ ಈ ಥರ ನೀಟಾಗಿ ಎಲ್ಲೂ ಕೂಡ ಲಂಪ್ಸ್ ಇಲ್ಲದೆ ಇರೋ ಹಾಗೆ ನೀಟಾಗಿ ಗೆರೆ ಬರದೇ ಇರೋ ಹಾಗೆ ಪ್ರೆಸ್ ಮಾಡ್ಕೊಬೇಕು. ಆದಷ್ಟು ನಾನು ಕೈನಲ್ಲಿ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಈ ಐದು ಬನ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಅಷ್ಟು ಮಾತ್ರನೇ ಹಿಟ್ಟು ಕೂಡ ಇವಾಗ ಕಲಿಸ್ಕೊಂಡಿರೋದು. ನೀಟಾಗಿ ಇದನ್ನು ಇದು ಮಾಡಿಕೊಂಡು ನೋಡಿ, 5 ಉಂಡೆನೂ ಈ ಥರ ಮಾಡಿಕೊಂಡು ನೀಟಾಗಿ ರೌಂಡಾಗಿ ಇದು ಮಾಡ್ಕೊಬೇಕು. ಹಾಗೆ ಈಗ ಇಡ್ಲಿ ಪ್ಲೇಟ್ನ ತಗೊಳ್ಳಿ ನೀಟಾಗಿ. ಅದಕ್ಕೆ ಕೂಡ ಆ ಇಡ್ಲಿ ಪ್ಲೇಟಿಗೆ ಬೆಣ್ಣೆನ ಬಳ್ಕೊಳ್ಳಿ ಫಸ್ಟು ಕೆಳಗಡೆ ನೀಟಾಗಿ. ಬ್ರಷ್ನ ಸಹಾಯದಿಂದನಾದರೂ ಸರಿ, ಕೈನಿಂದ ಆದರೂ ಸರಿನೇ ಬೆಣ್ಣೆ ಬಳ್ಕೊತಾ ಇದ್ದೀನಿ ನೀಟಾಗಿ.
ಯಾಕೆ ಅಂದರೆ ತಳಕ್ಕೆ ಹಚ್ಕೋಬಾರ್ದಲ್ವ ಮೈದಾ ಹಿಟ್ಟು, ಹಾಗಾಗಿ ಬೆಣ್ಣೆನ ಬಳ್ಕೊತಾ ಇದ್ದೀನಿ. 5 ಮೋಲ್ಡ್ಗೂ ಕೂಡ ಬೆಣ್ಣೆನ ಬಳ್ಕೊಂಡು ಈ ಉಂಡೆ ಮಾಡಿಟ್ಕೊಂಡಿದ್ದೀವಲ್ವ ಮೈದಾ ಹಿಟ್ಟಿಂದು ಮಿಕ್ಸ್ಚರು, ಅದನ್ನು ನೀಟಾಗಿ ಅದಕ್ಕೆ ಉಂಡೆ ಇಡಬೇಕು. ಇವಾಗ ಒಂದೊಂದನ್ನೇ ನೀಟಾಗಿ ಅದಕ್ಕೆ ಇಟ್ಕೊಬೇಕು. ನೋಡಿ, ಈ ಥರ ಸೆಟ್ ಆಗಬೇಕು. ಈಗ ಇದನ್ನು ಡೈರೆಕ್ಟಾಗಿ ನೀವು ಬೇಯಿಸೋದಕ್ಕೆ ಇಡಬಾರ್ದು. ಇದ್ರ ಮೇಲೂ ಕೂಡ ಒಂದು 5ರಿಂದ 10 ನಿಮಿಷ ಕಾಟನ್ ಬಟ್ಟೆನ ಹೊಚ್ಬಿಟ್ಟು ಸೈಡಿಗೆ ಎತ್ತಿಟ್ಬಿಡಬೇಕು ನೀವು. ಅಷ್ಟರಲ್ಲಿ ಆ 10 ನಿಮಿಷದಲ್ಲಿ ಒಂದು ಕಡೆ ಪಾನನ್ನು ಕೂಡ ಸ್ಟವ್ ಹಚ್ಚಿ ಇಟ್ಬಿಟ್ಟು, ಒಂದು ಸ್ಟ್ಯಾಂಡ್ ಸಿಗುತ್ತೆ ನಿಮ್ಮ ಹತ್ರ ಇದ್ದರೆ ಓಕೆ, ಆ ಸ್ಟ್ಯಾಂಡನ್ನು ಅದರಲ್ಲಿ ಸೆಂಟ್ರಲ್ಲಿ ಇಟ್ಬಿಟ್ಟು ಕಡಿಮೆ ಉರಿನ ಮಾಡಿಕೊಂಡು, ಕಡಿಮೆ ಉರಿನಲ್ಲೇನೆ medium to low flame 10 minutes ಅದನ್ನು ಸ್ವಲ್ಪ ಹೀಟ್ ಆಗೋದಕ್ಕೆ, ಪ್ರೀ ಹೀಟ್ ಆಗೋದಕ್ಕೆ ಬಿಡಬೇಕು. ಡೈರೆಕ್ಟಾಗಿ ಹಾಗೆ ಇಡಬಾರ್ದು, ಪ್ರೀ ಹೀಟ್ ಆಗಿರಬೇಕು. ಈ ಕಡೆ ಸೈಡಲ್ಲಿ ಇದು ಕೂಡ ಇಡ್ಲಿ ಪ್ಯಾನಲ್ಲಿ ಇಟ್ಟಿದ್ದೀವಲ್ಲ, ಅದು ಕೂಡ 10 ಮಿನಿಟ್ಸ್ ನೀಟಾಗಿ ಪ್ಲೇಟ್ಗೆ ಹೊಂದ್ಕೊಳುತ್ತೆ, ಇನ್ನೂ ಸ್ವಲ್ಪ ಅಗಲಕ್ಕೆ ಉಬ್ಬುತ್ತೆ. ಹಾಗಾಗಿ ನೋಡ್ತಾ ಇರ್ಬೋದು ನೋಡಿ, ಪ್ಲೇಟ್ಗೆ ಎಷ್ಟು ನೀಟಾಗಿ ಹೊಂದ್ಕೊಂಡಿದೆ ಅಂತಂತಂದ್ಬಿಟ್ಟು. ಇದು ಬೆಂದ ಮೇಲೆ ಇನ್ನೂ ಒಂದು ಸ್ವಲ್ಪ ದಪ್ಪ ಆಗುತ್ತೆ. ಹಾಗಾಗಿ ಈಗ ಮೇಲ್ಗಡೆ ಒಂದು ಕೋಟಡು ಬೆಣ್ಣೆನ ಬಳಿಬೇಡಿ, ಹಾಲನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಸ್ವಲ್ಪ ಮಾತ್ರೆಗೆ. ಯಾಕೆಂದರೆ ಮೇಲ್ಗಡೆ ಬನ್ನು ನೀಟಾಗಿ, ನಿಮಗೆ ಗೊತ್ತಿರೋ ಹಾಗೆ ಬೇಕ್ರಿನಲ್ಲಿ ಸಿಗುವಂಥ ಬನ್ನು ಬ್ರೌನ್ ಕಲರ್, ಮೇಲ್ಗಡೆ ಒಂಥರ ಮೆರೂನ್ ಕಲರ್ ಇರುತ್ತಲ್ವಾ, ಆ ರೀತಿ ಬರಬೇಕು ಅಂತಂತಂದರೆ ಸ್ವಲ್ಪ ಹಾಲನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಈಗ ಪಾನಲ್ಲಿ ಆಲ್ಮೋಸ್ಟು 10 to 15 minutes ಆಗಿದೆ. ಸ್ಟ್ಯಾಂಡ್ ಕೂಡ ಇಟ್ಟು ನಾನು ಪ್ರೀ ಹೀಟಿಗೆ ಇಟ್ಟಿದ್ದೆ. ಈಗ ಈ ಇಡ್ಲಿ ಪ್ಲೇಟ್ನ ಕೂಡ ಅದ್ರಲ್ಲಿ ಇಡೋಣ. ಹುಷಾರಾಗಿಡಿ, ಯಾಕೆಂದರೆ ಆಲ್ಮೋಸ್ಟ್ ಇದು ಪ್ರೀ ಹೀಟ್ ಆಗಿದೆ. ಹಾಗಾಗಿ ಇದನ್ನು ನಿಧಾನವಾಗಿಡಿ. ಇಟ್ಬಿಟ್ಟು ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 35 to 40 minutes low ಫ್ಲೇಮ್ನಲ್ಲೇನೆ ನೀಟಾಗಿ ಬೇಯಿಸ್ಕೊಳ್ಳಿ. ತೆಗಿಯೋದಕ್ಕೆ ಹೋಗಬೇಡಿ ಸೆಂಟ್ರಲ್ಲಿ, ಯಾಕೆಂದರೆ ಸೆಂಟ್ರಲ್ಲಿ ತೆಗೆದ್ರೆ ಬ್ರೆಡ್ ಆಗಿರೋದಿಲ್ಲ, ಒಳಗಡೆ ಬೆಂದಿರೋದಿಲ್ಲ. ಹಾಗಾಗಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತಂತಂದ್ಬಿಟ್ಟು, ತುಂಬಾ ಚೆನ್ನಾಗಾಗಿದೆ. ಈಗ ಇದನ್ನು ಡೈರೆಕ್ಟಾಗಿ ಎತ್ಕೊಂಡು ಯೂಸ್ ಮಾಡ್ಕೊಬೇಡಿ. ಫಸ್ಟು ಅದ್ರ ಮೇಲೆ ಒಂದು ಕೋಟಡು ಬೆಣ್ಣೆನ ಬಳೀರಿ, ಒಳಗಡೆ ಸಾಫ್ಟ್ ಆಗುತ್ತೆ ಬನ್ನು. ಅದಕ್ಕೋಸ್ಕರ ಬೆಣ್ಣೆನ ಕಾಯಿಸಿಟ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು ಲೇಯರ್ ಕೋಟು ಮೇಲ್ಗಡೆ ಎಲ್ಲನೂ ಬೆಣ್ಣೆನ ಪ್ರೆಸ್ ಮಾಡ್ಕೊಳ್ಳಿ.
ನೀಟಾಗಿ ಬಿಸಿ ಇರುತ್ತೆ, ಸ್ವಲ್ಪ ಹುಷಾರಾಗಿ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಬನ್ನು ಅಂತಂದ್ಬಿಟ್ಟು. ಈಗ ಇದರ ಮೇಲೆ ಅದೇ ಕಾಟನ್ ಬಟ್ಟೆನ ಸ್ವಲ್ಪ ತ್ಯಾವ ಮಾಡಿ ನೀರನ್ನು ಹಿಂಡಿ ಆ ಒದ್ದೆ ಬಟ್ಟೆನ ಅದರ ಮೇಲೆ ಕ್ಲೋಸ್ ಮಾಡಿ. ಬಿಸಿ ಇರುತ್ತಲ್ವ, ಅದು ಸ್ವಲ್ಪ ಕೂಲ್ ಆಗಬೇಕು. ಹಾಗಾಗಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತಂದ್ಬಿಟ್ಟು ಒಂದು 5 to 10 minutes ಆ ಥರ ಕೂಲ್ ಬಟ್ಟೆನ ಹಾಕಿರಿ ಅಷ್ಟೇನೆ. ತುಂಬಾ ಚೆನ್ನಾಗಾಗುತ್ತೆ ತೆಗೆದು ನೋಡಿದ್ರೆ. ಅಲ್ಲಿಗೂ ಈಗಲೂ ಕೂಡ ಸ್ವಲ್ಪ ಬಿಸಿ ಇದೆ, ಸ್ವಲ್ಪ ಬಿಸಿ ಆರಬೇಕು. ಬಿಸಿ ಆರಿದ್ರೇ ತುಂಬಾ ಚೆನ್ನಾಗಿರುತ್ತೆ ಒಳಗಡೆ ಅಂತ ಹೇಳ್ಬೋದು. ಬಿಸಿ ಇದೆ, ನನ್ನ ಕೈನಲ್ಲಿ ಕೂಡ ಮುಟ್ಟೋದಕ್ಕಾಗ್ತಾಯಿಲ್ಲ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಈಗಲೇ ಕಟ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ ಒಳಗಡೆ ಎಲ್ಲ ಬನ್ನಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು ಬೆಂದಿದೆ ಎಲ್ಲನೂ, ಏನು ಹಸಿಟ್ಟಿಲ್ಲ, ತುಂಬಾ ಚೆನ್ನಾಗಾಗಿದೆ.